ತಂದೆ ವೀರಭದ್ರೇಶ್ವರೇ, ನಂಬಿದ ದೇವರು ಕೈ ಬಿಡೋದ ಮಾತು ಸತ್ಯವಾಯಿತು. ಅಂತೂ ಇಂತೂ ನಂಗೆ ಸಿ ಬಿ ಐದಲ್ಲಿ ನೌಕರಿ ಸಿಕ್ಕಂಗಾಯ್ತು. ಹ್ಮ್ ಇದೆಲ್ಲ ನಮ್ಮ ವೈನಿಯ ಆಶೀರ್ವಾದದಿಂದ ಸಿಕ್ಕಿದ್ದು. ಇದನ್ನು ಮನೆಗೆ ಹೋಗಿ ವೈನಿಗೆ ಹೇಳ್ಬೇಕು, ಯಾಕಂದ್ರೆ ನಾಳೆ ನಾನು ಡ್ಯೂಟಿಗೆ ಜಾಯ್ನ್ ಆಗ್ಬೇಕು.
ನಮ್ಮವ್ ಬಡ್ಕೊಂಡ್ರಲ್ಲಿ ಮಗನ ಮನಿ ಬಿಟ್ಟು ಹೋಗ್ಬೇಡಪ್ಪ, ಮನಿ ಬಿಟ್ಟು ಹೋಗ್ಬೇಡ. ನಾವ್ ಹೇಳಿ ಕೇಳಿದ್ರಿ, ಬೀಜದ ವ್ಯಾಪಾರ ಮುಗೀತಿ. ಈಕಿ ಗಂಗಿ ಗಂಗಿ ಒಂದು ಬ್ಯಾರೆ ಮಸಲತ್ತ ನಡ್ಸ್ಯಾಳ. ಇವತ್ತು ಬೇರ್ಲಿಕ್ಕೆ ಗಟ್ಟಿಯಾಗಿ ಒಂದು ಮಾತು ಕೇಳಿಬಿಡುನು. ಬರ್ಲಪ್ಪ, ನನಗೆ ನಿನಗ ಅವಸರ ಐತೆ. ಶಿಲೆಗಳು ಸಂಗೀತವ ಹಾಡಿವೆ, ಶಿಲೆಗಳು ಸಂಗೀತವ ಹಾಡಿವೆ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ ಶಿಲೆಗಳು ಸಂಗೀತವ ಹಾಡಿವೆ, ಸಂಗೀತವ ಹಾಡಿವೆ. ಗಗರೆ ಗ ಗ ಗ ಗಗರೆ ಗ ಗ ಗ ಗ ಬ ಬ ಬ ಬ ಬ ಬ ಗಗರೆ ಗರೆ ಗರೆ ಗ ಗರೆ ಗ ಗ ಗ ಗ ಗ ಗರೆ ಗ ಗ ಗರೆ ಗ ಪ ಪ ಮ ಮ ಪ ಪ ಗ ಗ ಗ ಗ ಗ. ಶಿಲೆಗಳು ಸಂಗೀತವ ಹಾಡಿವೆ, ಶಿಲೆಗಳು ಸಂಗೀತವ, ಶಿಲೆಗಳು ಸಂಗೀತವ. ಶಿಲೆಗಳು ಸಂಗೀತ ಹಾಡ್ತಾವೋ ಇಲ್ಲೋ ಗೊತ್ತಿಲ್ಲ, ಈಕೆ ನಮ್ಮನ್ನ ಕೊಲ್ತಾಳೆ ಇಲ್ಲಿ. ಇಲಿಗಳು ಮನೆ ತುಂಬ ಓಡಾಡಿವೆ, ಇಲಿಗಳು ಮನೆ ತುಂಬ ಓಡಾಡಿವೆ, ಅಡಕಾಲ ಗಡಿಗಾಲ ಬತ್ತಲ ಸಂಜಾನ, ಅಡಕಾಲ ಗಡಿಗಾಲ ಬತ್ತಲ ಸಂಜಾನ, ಇಲಿಗಳು ಮನೆ ತುಂಬ ಓಡಾಡಿವೆ.
ಕಬ್ರಗೆಟ್ಟ ಹಾಡ ಬ್ಯಾಡ, ಕಬ್ರಗೆಟ್ಟ ಹಾಡ ಬ್ಯಾಡ, ಅಬ್ರಿಗೆ ಆಗ ಬ್ಯಾಡ, ಕಬ್ರಗೆಟ್ಟ ಹಾಡ ಬ್ಯಾಡ, ಕಬ್ರಗೆಡಿ ಆಗ ಬ್ಯಾಡ, ಕಬ್ರಗೆಟ್ಟ ಹಾಡ ಬ್ಯಾಡ, ಅಬ್ರಗೇಡಿ ಆಗ ಬ್ಯಾಡ. ಮಾಮ ನೀನು, ಮಾಮ ನೀನು, ಹುಡುಗ ನೀನು ಹೊತ್ತವಣ್ಣಕ ಹೊತ್ತಿಗೆ ಹೋಗಿ ಹುಡುಗ ನೀನು ಯಾಕ ಹೋಗಿ ಬಿದ್ದಿರ್ಬೇಕು.
ಏನಂದೆ?
ಪೂಚ್ ಪೂಚ್
ಹಾ,
ಕಬ್ರಗೆಟ್ಟ ಹಾಡಬೇಡ ಅನ್ನೆ.
ಕಬರ್ಗೆಟ್ ಅದಕ್ಕೆ ಆಡಿಲ್ಲ, ಏನೂ ಆಡಿಲ್ಲ. ನೀ ಬರು ತಡ ಮಾಡೋಣ ಹಂಗಾತದ.
ಅದಕ್ಕ ನಾನು ಅದನ್ನೇ ಹೇಳಕತ್ತೀನಿ.
ಈಗ ನನಗೆ ಒಂದು ಗಟ್ಟಿ ಮಾತು
ಯಾ ಹಂಗಲ್ಲ, ಹೆಂಗಾದ್ರೂ ಹೊತ್ತಿರೋ ಸನಕ್ ಬಂದಲ್ಲ, ಸ್ವಲ್ಪ ಊರು ಪೆಬ್ಸೋಣ.
ಹ್ಮ್ ನೋಡು, ಅಲ್ಲ ನೀನ ಏನ್ ನಡೆಸಿ ಮಸಲತ್ತಂತ.
ಏನ್ರಿ ಇದು ಹೋಗೋರ್ನ ತಡದು ಏನ್ ನಡ್ಸಿ ಅಂದ್ರೆ ಏನ್ ಹೇಳ್ತಾರ?
ಹ್ಮ್
ಯಾಕ ಏನ್ ಅನ್ನತ್ತ ನಿನ್ ಜೀವ?
ಏ ಇನ್ನ ಜೀವ ಏನಂತದ ಕೇಳ್ತಿ. ನಾ ಭೇಟಿ ಆದಾಗ ಏ ಗೋಪಿ ಮಾಮ ನಾ ಈಗ ದೊಡ್ಡಾಕಿ ನಿನ್ನ ಮದುವೆ ಅಕ್ಕನಂತಿ. ಇನ್ನ ಬರ್ಮೆ ಭೇಟ್ಯಾರ ಏ ಬರ್ಮೆ ಮಾಮ ನಿನ್ನ ಮದುವೆ ಅಕ್ಕನಂತಿ.
ಹೌದು ಮತ್ತ
ಇವತ್ತ ಗಟ್ಟಿಯಾಗಿ ಒಂದ್ ನಿರ್ಧಾರ ಮಾಡ, ನನ್ನ ಮದುವೆ ಅಕ್ಕಿಯೋ ಅವನ ಮದುವೆ ಅಕ್ಕಿಯೋ.
ಹೇಳ
ನೀನ ಬಾ ಮರ ನಡಕ್ ಮೂರನೇದ.
ಸುಮ್ಕೊಂಡ್ರ ಮರೆ. ಹಾ ಕರೆಕ್ಟ್ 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 ಪಾಯಿಂಟ್ ನೋಡಿ. ಯಾರನ್ನ ಮದುವೆ ಆಗಲಿ? ನನಗೆ ಎರಡು ದಿನ ಟೈಮ್ ಕೊಡ, ಹಿಂಗ ಹೋಗಿ ಹಿಂಗ್ ಬಂದ್ ಹೇಳ್ತೀನಿಲ್ಲ.
ಆ
ಅವ್ನು ಕೇಳ್ಕೊಂಡ್ ಬರ್ತೀನಿ, ಅವ್ನ ಮದುವೆ ಆಗೈತೇನಿಲ್ಲ ಅತ್ತ. ಒಂದ್ ನಿನ್ ಮದುವೆ ಆಗೈತೇನ?
ಇನ್ನ ಇಲ್ಲ.
ಇಲ್ಲ ಅಂದ್ರೆ ನಿನ್ನ ಹಾಕಿನಿ ಬಿಡ, ಟೆನ್ಷನ್ ಮತ್ಕರ.
ಈಗೇನ ಮದುವೆ ಆಗಾಕ ಹ್ಞೂ ಅಂದೆ ಅಂದಂಗ ಆತ.
ನೇ ಇಲ್ಲಪ್ಪ, ನಮ್ಮ ಅಪ್ಪನ್ ಕೇಳ್ತೀನಿ, ನಮ್ಮ ಅಪ್ಪನ್ ಕೇಳಿ ಆಮೇಲೆ ನಾ ಹೇಳ್ತೀನಿ.
ಅಲ್ಲಿ ನಿಮ್ಮ ಅಪ್ಪ ನನಗೆ ಯಾರನ್ನು ನೆಲೆ ಹತ್ತುವಲ್ಲ, ಮೂರು ಮಂದಿ ಹುಡುಕಾಡತ್ತಾರ ಒಂದು ಹುಡುಗಿನ. ಅವ ದೊಡ್ಡ ಮನಿ ತುಕಾರಾಮ್ ಬರ್ತಾನು, ನನ್ನ ಮಗಳು ಕಳ್ಕೊಂಡು ಇಪ್ಪತ್ತು ವರ್ಷ ಹೊತ್ತು ನಾ ಜೈಲಿಗೆ ಹೋಗಿ ಬಂದು ಅಂತ ಅವಂತಾನ. ರಾಜ್ಕುಮಾರ್ ಮ್ಯಾಗವಟ್ಟಿ ಅವ ಸಾಕ್ಯಾನಂತಾನು. ಯಾರು ನಿಮ್ಮ ಅಪ್ಪ ನನಗೆ ತಿಳಿವಲ್ದಾಗೈತೆ.
ಈಗ ಏನಾಗೈತೆ ಅಂತಂದ್ರೆ ನೀ ಬಾಳ್ ಮಾತ್ ಬಾಳ್ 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 ಮಾತಾಡಕತ್ತಿ.
ಈಗ ನನಗೆ ಉಳಿದ್ ನಿಮ್ಮ ಅಪ್ಪ ಯಾರು ವಲ್ಯಾಕ ನನ್ನ ಮದುವೆ ಆಗಾಕ ಒಪ್ಕೋತಿಲ್ಲೋ ಇವತ್ತ ನನಗೆ ಲಾಸ್ಟ್ ಹೇಳ್ಬೇಕು ನೀ.
ಹಾ ಅಯ್ಯ, ಇಷ್ಟಕ್ಕ ಇಷ್ಟು ತಲೆ ಕೆಡಿಸ್ಕೊಂಡೇನ?
ಹ್ಮ್ ಇಷ್ಟಕ್ಕ ಇಷ್ಟ ಮತ್ ಇನ್ನ ಏನ್ ಮಾಡ್ಬೇಕು ಮಾಡಿ?
ಹಾ
ಹಾ ಅದೇನದ ಅಕ್ಕಿ ಕಾಯಿ ಸ್ಯಾಂಡಿಗೆ ಇಡತ್ತೇವ
ಇನ್ನೊಂದ್ ಎರಡ್ ತಾಸ ಹಟ್ಟ ಮತ್ ಮುಂದಿನವ್ರಿಗೆ ಮಾಮ ಬೇರೆ ಅದನತನು.
ಕುಯಿ ಪುರ್ರ.
ಹೌದು ಮತ್ತ.
ಈಗ ಏನಾರ ಹೊರ ಬಿಡಿಸ್ಬಿಟ್ಟಿರೋ ಅದಕ್ಕೆ.
ಹಾ ಊರು ಪೆಬಸ್ತೀನಿ, ಊರು ಪೆಬಿಸುಕಿತ್ತ ಮತ್ತ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ಹ್ಮ್ ಹಾ
ಕರ್ಕೊಂಡ್ ಬಂದಾಗ ನೀನು ಹೇಳಕ್ಕೆ ಹೇಳಿ ಆನಂತರ ಇಬ್ರು ಮದ್ವೆ ಆಗೋಣ.
ಹಾ ನಿಮ್ಮ ಅಪ್ಪಗೆ ಹೇಳಿದಿಂದ ನಾ ಒಪ್ಪಿಸ್ತಂತ ತಗೋಣ. ನಿಮ್ಮ ಅಪ್ಪನ ಒಪ್ಪಿಸೋದು ಜವಾಬ್ದಾರಿ ನನಗೈತೆ.
Okay okay.
Okay done.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮೂರ ಕ್ರಾಸ. ಎಲ್ಲರೂ ಪಾಡಲು ಹೊರಗಾಗಿ ನಿಂತೆಲ್ಲ ಮನಸ್ಸಿಗಾದ ತ್ರಾಸ. ಕಾಲೇಜ್ನಾಗ ಅಡ್ಡಾಡಿ ಮಾಡಿದ್ದೆಲ್ಲ ನೋಡಿ.
ಬೆರುಗಿ ಮಂದಹಾಸ. ಓ ಓ ಓ ಆ ಆ ಆ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದಗಿಯತ್ತಿದ್ದಿ ನಮ್ಮೂರ ಗ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದಗಿಯತ್ತಿದ್ದಿ ನಮ್ಮೂರ ಗ್ರಾಸ. ಗಿಣಿಯಂತ ನಿನ್ನ ಮೊಗ ಮಾಡತೀದಿ ಬಾಳ ಸೊಗ, ಮನಸಾತ ನಿನ್ನ ಮ್ಯಾಗ ನಿನ್ನ ರೂಪ ನನ್ನ ಕಣ್ಣಾಗ. ದೇವಲೋಕದ ಸುಂದರಿಯ ಮೊದಲು ನಿಂತಂಗ ಗರಿಗೆದರಿಯ, ದೇವಲೋಕದ ಸುಂದರಿ ಮೊದಲು ನಿಂತಂಗ ಗರಿಗೆದರಿಯ. ಹರಿಯದ ಬಯಸಿದೆ ಮರಿಯಲಿ ನಿನ್ನ ಹಂಗ.
ಬಾರಪ್ಪ ರಾಜ, ನೀ ಯಾವ ಬೆಳೆದಿ? ಆ ಮಕ್ಕೊಂಡಿರ್ಬೇಕಲ್ಲ, ಹೋಗೋಣ ಬಾ.
ಆ ಏ ಬರಾಕತ್ತಾನಗ ಬರಾಕ.
ಮಕ್ಕೊಂದಿರ್ಬೇಕಲ್ಲ.
ತೈ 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 ಬಂಗಾರಿ, ತೈ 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 ಎನ್ನು ಸಿಂಗಾರಿ, ತೈ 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 ಬಂಗಾರಿ, ತೈ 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 ಎನ್ನು ಸಿಂಗಾರಿ, ನಾದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ ವಯ್ಯಾರಿ, ಹಾಡಿನಲ್ಲಿ ನಲಿ ಮಯೂರಿ, ಹಾಡಿನಲ್ಲಿ ನಲಿ ಮಯೂರಿ, ತೈ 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 ಬಂಗಾರಿ, ತೈ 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 ಎನ್ನು ಸಿಂಗಾರಿ.
ಏನಪ್ಪ ನೀರು ಬಿಡುದು ಬಿಟ್ಟು ಏನೋ ತೈ ತೈ ನಡೆಸಿಲ್ಲ, ಏನ್ ನಿನ್ನ ಹಕ್ಕಿಕತ್ತ?
ಆ
ಅದು ಬ್ಯಾರನ ಐತಿ, ತಡದ ತಡದ ಬ್ಯಾರನ ಐತಿ,
ಏಯ್ ಅದು ಬೇರೆ ಮುಗ್ದೈತದ.
ಅದು ಬ್ಯಾರೆನ ಐತೆ.
ಬ್ಯಾರನ ಐತಿ.
ಏನಾಯ್ತೆ
ಏ ಅಣ್ಣ ಹೋದರ ತಮ್ಮ ಸಿಗ್ತಾನ, ಡೌಟನ್ನ ಪಡಬ್ಯಾಡ್ರ. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಣ್ಣವಾದರ ತಮ್ಮ ಸಿಗ್ತಾನ, ಡೌಟನ್ನ ಪಡಬ್ಯಾಡ್ರ. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ.
ದೋಸ್ತ, ನಾವಿಬ್ರು ಯಾಕೆ ಜಗಳ ಮಾಡೋದು ಅಂತಿನ?
ಅಲ್ಲಿ ನಮ್ಗ ಗೇಮ್ ಮಾಡತ್ತ ನೋಡು.
ಅದಕ್ಕೆ ಏನ್ ಮಾಡೋಣ, ಇಬ್ರು ಕೂಡ ಮದುವೆ ಆಗ್ಬಿಡೋಣ ಅಂತಾನೆ.
ಹಾ ಏ ಸುಳ್ಳು ಸುಳ್ಳು ಹಾಕತ್ತಲ್ಲ.
ಏನೋ ಅನ್ನಕತ್ತಿರಲ್ಲ, ಕೇಳ್ಸೋ ನಾನು.
ಇಲ್ಲ ಬ್ಯಾರೆ ಹೇಳ, ಬ್ಯಾರೆ ಕಡೆಗೆ
ಏನ್ ಹಂಗ
ನಿಮ್ದನ
ನಮ್ಮದು ಗಂಡಸರು.
ಗಂಡಸರ್ದು ಗಂಡಸರು.
ಗಂಡಸ್ರದ?
ಈಗ ಏನಪ್ಪಾ ನೀ ಸುಮ್ಮ ಹೋಗಾವ ಹೆಂಗ?
ಯಾಕಪ್ಪ ಯಾಕೆ ಸುಮ್ಮ ಹೋಗ್ಬೇಕು?
ಅಲ್ಲ ಐಕಿ ನನ್ನ ಮದುವೆ ಹಾಕಣ ಅಂತ ಹೇಳ.
ಅಲ್ಲ ಆಕಿ ನನ್ನ ಮದುವೆ ಆಗಂತ ಹೇಳ.
ಈ ಕೇಳ ಯಾರ ಮದುವೆ ಹಾಕತ್ತೆ ಏನೋ ಇದ್ರ ದಾರ ಇದ್ರ ಉದ್ದ ಎನ್ಸಕಿದಾಳ ಆಮೇಲೆ ಈಕೆ
ಕೇಳ, ನೀನ ಕೇಳ, ನಾಚಾತಾಳಕ್ಕೆ. ಆಕೆ ಹೇಳಕ್ ನಾಚಾತಾಳ.
ಹ್ಮ್
ಅಂದ್ರ ಆಕೆ ಎಟ್ಟು ಪೂಟದಾಳು, ನಾವ್ ಎಟ್ಟು ಪೂಟದೀವಿ ಲೆಕ್ಕ ಮಾಡಕ್ ಹೆಂಗ?
ಐ
ಹಾ
ನಾನು ಹೈಟ್ ಅದೀನಿ, ಹೈಟ್ ಹೌದಿಲ್ಲ?
ಆಯ್ತು ಸಾಕು.
ಹೈಟದಳು ಹೈಟು ಇಲ್ಲಿದ್ದ ಮನಕೈ ತಲ್ಯಾಗ ಮನಕೈ ತುರ್ಕಿನ
ಇರ್ಲ. ಹೇ ಈಗ
ಹಾಕೊಂಡು ಡ್ಯಾನ್ಸ್ ಮಾಡಿ.
ತಲ್ಯಾಗ ತುರುಕತೆ. ಹ್ಮ್ ಬ್ಯಾರೆ ಎಲ್ಲಿ ಜಾಗ ಸಿಗ್ಲಿಲ್ಲ ನಿನಗ?
ಇಲ್ಲೇ ಬಂದಿತ್ತದ ಅದಕ್ಕೆ.
ಏ ನಮ್ಮ ಅಪ್ಪನ ಕರಿತೀನಿ.
ಹಾ
ನಮ್ಮ ಅಪ್ಪಗ ಯಾರು ಹೇಳಿಸ್ತಿರ್ಲ ಅವ್ರನ್ನ ಮದ್ವೆ ಆಕಿನ ಹೋದ್ರಲ್ಲ
ನಿಮ್ಮ ಅಪ್ಪ ಮಲ್ಲಿಗೆದಾನ, ಕರಿ ಕರಿ.
ನೀವು ಅಪ್ಪ ಮಲ್ಕೊಂಡ
ಹೊಡೆದೆ ಬಸ್ತೀನಿ ನಾ ಅವನು.
ಬಡದ ಎಬಸ ಕರ್ಸು ನೋಡು.
ಯಪ್ಪ ಹಿಂದೆ ನಿಂತ ಅಣ್ಣಂದಿರು
ಇನ್ನು ಮತ್ತೆ ನಾಲ್ಕನೇ ಆಪ್ ಬರೋದಾಕೈತಿ ನೋಡಿ, ನರ್ಗುನ್ ಸರ್ ಕರ್ಸೋದಾಕೈತಿ ಮತ್ತೆ.
ಎಷ್ಟೆಷ್ಟು ಮಂದಿ ಅದಾರೋ ಯಪ್ಪೋ. ಛೇ ಛೇ ಛೇ. ಇಲ್ಲ ನಮ್ಮ ಅಪ್ಪ.
ಈಗ ಅಲ್ಲೇ ಹೋಗಿ ಹಿಂದೆ ಹೋಗಿ ವಿಚಾರ ಮಾಡೋಣ.
ಹಾ
ಈಗ ಅದ್ರ ತಕ್ಕ ಏನಪ್ಪಾ ದೋಸ್ತ ಅಟ್ಟ ಸಮಾಧಾನ ಮಾಡಿ.
ಎಬಸಲ.
ಹಾ ಸಮಾಧಾನ ಮಾಡೋದಲ್ಲ.
ಹ್ಮ್
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ದನಿ ಮೇಲ ಕೂನ ಹಿಡಿಯಾಕಿ. One, two, three, four. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ದನಿ ಮೇಲ ಕೂನ ಹಿಡಿಯಾಕಿ. ನಾ ಊರಗ ಇರಲಿಕ್ಕ ಹುಡುಕ್ಯಾಡಿ ಸಾಯಾಕೆ, ನಾ ಊರಗ ಇರಲಿಕ್ಕ ಹುಡುಕ್ಯಾಡಿ ಸಾಯಾಕೆ, ಸಿಕ್ಕರ ಬಡಿಯುತ್ತಿ ಹೋಚಕ್ಕೆ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ಮನಿ ಮೇಲ ಕೂನ ಹಿಡಿಯಾಕೆ.
ಆ ಸಿದ್ದರಾಮೇಶ್ವರ ನನ್ನ ಮೇಲ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದುಡಿಗೆ ವಾದಲ ನನ್ನ ಬಿಟ್ಟ ದೂರ. ಆ ಸಿದ್ದರಾಮೇಶ್ವರ ನನ್ನ ಮೇಲ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದುಡಿಗೆ ವಾದಲ ನನ್ನ ಬಿಟ್ಟ ದೂರ. ನೀ ನೆನಪಿಗೆ ಬರತೀಯ ಅಂಗಳಾಗ ಮಲಗಿದರ, ನೀ ನೆನಪಿಗೆ ಬರತೀಯ ಅಂಗಳಾಗ ಮಲಗಿದರ, ಮುಗುಲನ ಚುಕ್ಕಿ ನೋಡಿದರ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ತನಿ ಮೇಲ ಕೋಣ ಹಿಡಿಯ.
ಲಕ್ಷ್ಮಣ, ನೌಕರಿಗೆ ಹೊಂಟೇನಪ್ಪ?
ಹೌದಣ್ಣ, ಇವತ್ತೇ ಹೋಗ್ಬೇಕಣ್ಣ. ಆ ನಮ್ಮ ಅತ್ತಿಗೆ ಅಣ್ಣ,
ದೇವಸ್ಥಾನಕ್ಕೆ ಹೋಗಿದ್ದ, ಇನ್ನೇನೋ ಬರಬಹುದು.
ಹಾ
ಅವಳ ಆಶೀರ್ವಾದ ಪಡೆದುಕೊಂಡು ಹೋಗಪ್ಪ.
ಅವರಂಗು ಮರೆಯಲಾಗುತ್ತಣ್ಣ. ಅವರ ಪ್ರತಿಭಾ ಅವರ ಫಲ ಪ್ರತಿಫಲನೆಗೆ ನನಗೆ ಇನ್ನು ನೌಕರಿ ಸಿಗಲು ಕಾರಣವಾಯ್ತಣ್ಣ.
ಹ್ಮ್ ನೋಡು, ಅದ ನೋಡು, ಸೀತಾ ಬಂದೇ ಬಿಟ್ಟಳು.
ಏನಪ್ಪ ಮೈದುನ, ಹೀಗೆ ನೌಕರಿಗೆ ಹೊರಟೆ ಬಿಟ್ಟೇನಪ್ಪ?
ಹೌದು ಅತ್ತಿಗೆ, ನಾಳೆ ಡ್ಯೂಟಿಗೆ ಜಾಯ್ನ್ ಆಗ್ಬೇಕು, ಅದಕ್ಕೆ ಇವತ್ತೇ ಹೊರಟು ಬಿಡ್ತೇನೆ. ಈ ನಿಮ್ಮ ಮೈದನ್ಗೆ ಆಶೀರ್ವಾದ ಮಾಡಿ.
ಮೈದುನ, ಆ ದೇವರು ನಿನ್ನನ್ನು ಯಾವಾಗಲೂ ಸುಖವಾಗಿ ಇಡ್ಲಪ್ಪ.
ಅತ್ತಿಗೆ, ನಿಮ್ಮ ಆಶೀರ್ವಾದ ಫಲವೇ ನನಗೆ ನೌಕರಿ ಸಿಗಲು ಕಾರಣವಾಯಿತು. ದೇವರಂತ ಅಣ್ಣ ಅತ್ತಿಗೆ ಇರುವಾಗ ನನಗೆ ಯಾರೂ ಭಯವಿಲ್ಲ. ಹಾ ಅಣ್ಣ, ನಾನು ಬಂದ ನಂತರ ಆ ಪ್ರೇಮರಾಜನ ಸಾಲ ತೀರಿಸ್ತೀನಿ, ನೀವೇನು ಅಂಜಬೇಡಿ.
ಆಯ್ತು.
ಮೈದುನ, ಇದೇನಪ್ಪ ಮಿಂಟ್ರಿ ಕಾಲ್ದಿನಲ್ಲಿ ಸೇರ್ಕೊಂಡ ಹಾಗೆ ಮಾತನಾಡ್ತಾ ಇದೆಯಲ್ಲ? ನೋಡು, ನಿನಗೆ ಬೇಸರಗೊಂಡಾಗ ಒಂದು ನಾಲ್ಕು ದಿನ ರಜೆ ತಗೊಂಡು ಬಂದು ಹೋಗಪ್ಪ. ಕೆಲ್ಸದ ಮೇಲೆ ಟೆನ್ಷನ್ ತಗೋಬೇಡ ಮೈದುನ.
ಅತ್ತಿಗೆ, ನಾನು ನಿಮ್ಮ ಮನೆ ಮಗನಮ್ಮ. ನಿಮ್ಮ ಕ ನಿಮ್ಮ ಮನೆಗೆ ಮನೆತನಕ್ಕೆ ಕೆಟ್ಟ ಹೆಸರು ಕರುವ ಕೆಲಸ ಯಾವುದೂ ಮಾಡೋದಿಲ್ಲಮ್ಮ. ನನ್ನ ನಂಬಿ ಅಮ್ಮ, ನಂಬಿ.
ಲಕ್ಷ್ಮಣ, ನಿನಗೇಕೋ ನನಗೂ ಕಳಿಸಿಕೊಡಲು ಮನಸ್ಸೇ ಬರುತ್ತಿಲ್ಲ. ಒಂದು ಕಡೆ ನೋಡಿದರೆ ನಿನಗೆ ನೌಕರಿ ಸಿಕ್ಕ ಸಂತೋಷದ ವಿಷಯ, ಇನ್ನೊಂದು ಕಡೆ ನೋಡಿದರೆ ನೀನು ನನ್ನಿಂದ ಬಿಟ್ಟ ದೂರ ಆಗ್ತೀಯಲ್ಲ ಅನ್ನೋ ದುಃಖದ ವಿಷಯ.
ಇದೇನು ಸ್ವಾಮಿ, ಸಣ್ಣ ಮಕ್ಕಳಂತೆ ಅಳುತ್ತಾ ನಿಂತು ಬಿಟ್ಟಿರಲ್ಲ, ಅವನ ಮನಸ್ಸಿಗೆ ನೋವಾಗೋದಿಲ್ಲೇನ್ರಿ? ರೀ, ಅವನು ನಿಮ್ಮನ್ನು ಬಿಟ್ಟು ಅಲ್ಲಿ ಇರೋದಿಲ್ಲ ರೀ. ನಕ್ಕೊಂತ ನಿನ್ನ ಮೈದನನ್ನು ಕಳಿಸಿಕೊಡ್ರಿ.
ಸದಾ ಲಕ್ಷ್ಮಣ, ಸದಾ ದೇವರು ನಿನ್ನನ್ನು ಸುಖವಾಗಿಟ್ಟರ್ಲಿ.
ಆಯ್ತಣ್ಣ, ನಾನು ನಿನ್ ಬರ್ಲಿ.
ಆಯ್ತು ಮೈದನ, ಹುಷಾರಾಗಿ ಹೋಗಿ ಬಾರಪ್ಪ.
ಸರಿ ಅತ್ತಿಗೆ.
ಸೀತಾ, ಇವಳನ್ನು ಮನೆಗೆ ಸ್ಟೇಷನ್ ಕಳಿಸ್ಕೊಂಡು ಬರ್ತೀನಿ, ಮನೆ ಕಡೆ ಹುಷಾರು.
ಆಗ್ಲಿ ಸ್ವಾಮಿ.